ದಿವಸ ಅನ್ರಿ ಬೇಕಾರೆ ನಿಮ್ಮೊಂದು ವಾಯ್ಸ್ ಚೇಂಜ್ ಆಗುತ್ತಾ. ನಿಮಗೆ ನಿಮ್ ಬೇಕಾದ್ರೆ ನೀವು ಚೆಕ್ ಮಾಡ್ರಿ ಬೇಕಾರೆ. ಇವತ್ತು ಹತ್ತು ಸೆಕೆಂಡ್ ಅಷ್ಟೇ ಓಂ ಅನ್ನಕ್ಕೆ ಬರುತ್ತಲ್ಲ, ಇನ್ನು ಐದು ದಿವಸದೊಳಗೆ ಹದಿನೈದು ಸೆಕೆಂಡ್ ಅಂತೀರ ಅದನ್ನ ಓಂ. ಅಷ್ಟು ಡೆವಲಪ್ ಆಗತ್ತೆ ರೀ. ಓಂ ಅನ್ರಿ, ದೀರ್ಘ ಬ್ರೀದಿಂಗ್ ಮಾಡ್ರಿ. ಪ್ರಾಣಾಯಾಮ ಗೊತ್ತಾಗಲಿಕ್ಕಪ್ಪ ಅಂತಂದ್ರೆ ದೀರ್ಘ ಉಸಿರಾಟ ಮಾಡಿ. ಇದು ಊಟ ಮಾಡ್ದಾಗ ಮಾಡ್ರಿ, ಆರ್ಬಟ್ ಅರ್ಭಟ್ಟಿರ್ಬೇಕು ಇಷ್ಟ. ಊಟ ಮಾಡ್ದಾಗಾರ ಮಾಡ್ರಿ, ಖಾಲಿ ಇದ್ದಾಗ ಮಾಡ್ರಿ, ಮಕ್ಕೊಂಡಾಗ ಮಾಡ್ರಿ. ಮಕ್ಕೊಂಡ್ ಕೂಡಲೇ ಹಿಂಗೆ ಮಕ್ಕೋರಿ, ಕೈ ಕಾಲು ಸಣ್ಣ ಬಿಡ್ರಿ, ದೀರ್ಘ ಉಸಿರಾಟ ಮಾಡ್ರಿ, ಲಕ್ಷ್ಯ ಕೊಡ್ರಿ. ಉಸಿರಾಟ ಮಾಡ್ರಿ, ಬಟ್ ಲಕ್ಷ್ಯ ಕೊಟ್ಟು ಮಾಡ್ರಿ. ನಿದ್ದೆ ಯಾವಾಗ ಹತ್ತತ್ತ ಹೇಳಕ್ಕೆ ಬರೋದಿಲ್ಲ, ಆರಾಮ್ ಮಕ್ಕೊಂಡಿರ್ತೀರಿ. ಮತ್ತೆ ಏನು ಬೇಕು ನಿಮಗೆ? ನಿದ್ದೆ ಬರಲ್ಲ ಅಂತ ಒದ್ದಾಡಬೇಡ್ರಿ. ಮಕ್ಕೋರಿ, ಶವಾಸನ ಅಂತೀವಿ ನಾವು. ಕೈಕಾಲೆಲ್ಲ ಸಡ್ಲು ಬಿಡ್ರಿ, ಕಣ್ಣು ಮುಚ್ಚಿರಿ, ಉಸಿರಾಟಕ್ಕೆ ಲಕ್ಷ್ಯ ಕೊಡ್ರಿ. ಪ್ರಾಣಾಯಾಮ ಬೇಡ, ಡೀಪ್ ಬ್ರೀದಿಂಗ್ ಮಾಡ್ರಿ ಬೇಕಾರೆ, ಅದ್ರ ಕಡೆ ಲಕ್ಷ್ಯ ಕೊಡ್ರಿ. ವಿದಿನ್ ಟೆನ್ ಮಿನಿಟ್ಸ್ ಒಳಗೆ ನಿದ್ದೆ ಬರ್ಲಿಕ್ಕೆ ಚಾಲೆಂಜ್ ಅದ. ನಾ ಏನು ಹೇಳಿ ಇದಕ್ಕಿಂತ? ಅದಕ್ಕೆ ಓಂಕಾರ ಅನ್ರಿ, ಡೀಪ್ ಬ್ರೀತ್ ಮಾಡ್ರಿ, ಓಂಕಾರ ಅನ್ರಿ, ಡೀಪ್ ಬ್ರೀತ್, ಇದು ಎರಡು ಮಾಡ್ರಿ. ಎಲ್ಲ ಬಿಟ್ಟು ಎಷ್ಟು ಚೇಂಜ್ ಆಗತ್ತಪ್ಪ ಅಂದ್ರೆ ನಿಮಗೆ ಅದರದ್ದು ಅಂದಾಜು ಸಿಗೋದಿಲ್ಲ. ಹ್ಞೂ, ಒಳ್ಳೇದಾಗಲಿ ನಿಮಗೆ. ಶ್ರೀ ಗುರುದೇವ್.